ಓಕೆ.
ರತು, ಇಲ್ ಬಾ.
ಎಂತ ಅಜ್ಜಿ?
ಈ ತಟ್ಟೆ ಒಂದ್ ತಣ್ಣಗಲ್ಲಿ ಇಡು ಮಗ.
ಹಾ, ಅಡ್ಡಿಲ್ಲ. ಅಜ್ಜಿ.
ಹಾ.
ಎಂತ ಮಾಡ್ತಿದ್ರಿ?
ಹೂ ಕಟ್ತನ.
ಅಲ್ಲ, ಎಂತಕ್ ಹೂ ಕಟ್ಟುದು?
ದೇವ್ರಿಗೆ.
ಅಲ್ಲ, ಇಲ್ಲ, ಮನೆ ಹೂ ಕಟ್ಟುದ್ ಬದ್ಲ ಅಂಗಡಿಗೆ ಹೋಯ್ತದ್ದ?
ಅಂಗಡಿಂದ ಹೂ ಒಳ್ಳೇದಿರುದಿಲ್ಲ, ಅದಕ್ಕೆ ಒಳ್ಳೆ ಹೂವನ್ನ ಹೇಳಿ ಗಿಡದ ಕೊಯ್ದು ಮಾಲೆ ಮಾಡಿ ಕಟ್ಟು. ಈಗ ಯಾರು ಹೂ ಕಟ್ಟೋರು ಇಲ್ಲ ಮಗ. ಕೈ ನೋವು ಹತ್ತ ಹೇಳಿ ದುಡ್ಡು ಕೊಟ್ರೆ ಅಂಗಡಿಯಿಂದ ತಗೊಂಡ್ ಬಂದ ಹಾಕ್ತದೆ ದೇವ್ರಿಗೆ.
ಹಾ, ಹೌದಾ?
ರತು, ಹೌದ್ ಮಗ.
ಹಾ. ಈ ವಿಡಿಯೋನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ YouTube channel Dream Creator ಚಾನಲ್ಗೆ ಎಲ್ಲರೂ ತುಂಬಾ ಸಪೋರ್ಟ್ ನೀಡಿ. Thank you.